ನನ್ನ ಹೆಸರು ಮಾರುತಿ ಕಳಕಪ್ಪ ಶಾಬಾದಿ. ಈ ಸ ನೇಕಾರ ಸಂಘದ, ಅಂದರೆ the Gajendragad ನೇಕಾರರ ಸಹಕಾರಿ ಉತ್ಪಾದಕ ಸಂಘದ ಕಾರ್ಯದರ್ಶಿಯಾಗಿರುತ್ತೇನೆ. ಈ ಸಂಘದ ಇತಿಹಾಸವು ಸುಮಾರು ಎಂಬತ್ತು ವರ್ಷಗಳ ಹಳೆಯದ್ದು. ಹದಿಮೂರು ಒಂಬತ್ತು ಹತ್ತೊಂಬತ್ತು ನೂರ ನಲವತ್ನಾಲ್ಕರಂದು ಸ್ವಾತಂತ್ರ್ಯ ಪೂರ್ವ ಸ್ಥಾಪಿತವಾದ ಕೈಮಗ್ಗ ನೇಕಾರರ ಸಹಕಾರಿ ಸಂಘವಾಗಿರುತ್ತದೆ. ನಮ್ಮ ಸಂಘದಲ್ಲಿ ಕೈಮಗ್ಗ ನೇಕಾರಿಕೆಯಿಂದ ಪಟ್ಟೆದಂಚು ಕಾಟನ್ ಸೀರೆಗಳನ್ನು ಉತ್ಪಾದಿಸುತ್ತಾ ಬರುತ್ತೇವೆ. ಪಟ್ಟೆದಂಚು ಕಾಟನ್ ಸೀರೆಗಳು ಗಜೇಂದ್ರಗಡದಲ್ಲಿ ಸುಮಾರು ಎರಡು ನೂರು ವರ್ಷಗಳ ಹಿಂದೆಯೇ ಉತ್ಪಾದಿಸಲಾಗುತ್ತಿತ್ತು ಹಾಗೂ ಅವುಗಳನ್ನು ಗಜೇಂದ್ರಗಡದಲ್ಲಿ ಹಾಗೂ ಸುತ್ತಮುತ್ತಲಿನ ಊರುಗಳಲ್ಲಿ ಉಪಯೋಗಿಸಲಾಗುತ್ತಿತ್ತು. ಗಜೇಂದ್ರಗಡವು ಸು ಈ ಹಿಂದೆ ಶಿವಾಜಿ ಮಹಾರಾಜರ ಆಡಳಿತಕ್ಕೆ ಒಳಪಟ್ಟಂಥ ಒಂದು ಪಟ್ಟಣವಾಗಿದ್ದು, ಇದು ಗಜೇಂದ್ರಗಡವು ಮುಖ್ಯವಾಗಿ ವ್ಯಾಪಾರಿಕ ಕೇಂದ್ರ ಹಾಗೂ ಕೈಮಗ್ಗ ನೇಕಾರಿಕೆಯ ಕೇಂದ್ರವಾಗಿರುತ್ತದೆ. ಈ ನಮ್ಮ ಗಜೇಂದ್ರಗಡದಲ್ಲಿ ಸುಮಾರು ಮೂರು ಕೈಮಗ್ಗ ನೇಕಾರರ ಸಹಕಾರಿ ಸಂಘಗಳಿದ್ದು, ಅದರಲ್ಲಿ ನಮ್ಮದು the Gajendragad ನೇಕಾರರ ಸಹಕಾರಿ ಸಂಘವು ಅತ್ಯಂತ ಹಳೆಯದು ಹಾಗೂ ಸ್ವಾತಂತ್ರ್ಯ ಪೂರ್ವ ಸ್ಥಾಪಿತವಾದ ಕೈಮಗ್ಗ ನೇಕಾರರ ಸಹಕಾರ ಸಂಘವಾಗಿರುತ್ತದೆ. ನಮ್ಮ ಸಂಘದಲ್ಲಿ ಇಲ್ಲಿಯವರೆಗೆ ಒಂದು ಸಾವಿರದ ಒಂದು ನೂರ ಇಪ್ಪತ್ತ್ಮೂರು ನೇಕಾರ ಸದಸ್ಯರಿದ್ದು, ನಮ್ಮ ಸಂಘದಿಂದ ಕೈಮಗ್ಗ ನೇಕಾರರಿಗೆ ಎರಡು ನೂರು ಮನೆಗಳನ್ನು ಸಂಘದಿಂದ ಹಾಗೂ ಸರ್ಕಾರದ ಯೋಜನೆಯ ಸಹಾಯದಿಂದ ನಿವೇಶನಗಳನ್ನು ಮಾಡಿ ಅವರಿಗೆ ವಾಸಿಸಲು ಹಾಗೂ ಕೈಮಗ್ಗ ನೇಕಾರಿಕೆಯನ್ನು ಮಾಡಲು ಮನೆಯನ್ನು ಕಟ್ಟಿಸಿಕೊಟ್ಟಿರುತ್ತೇವೆ. ನಮ್ಮ ಸಂಘದಲ್ಲಿ ಈಗ ಪ್ರಸ್ತುತ ಸುಮಾರು ಎರಡು ನೂರು ಜನ ಕೈಮಗ್ಗ ನೇಕಾರಿಕೆ ಉದ್ಯೋಗದಲ್ಲಿ ತೊಡಗಿಕೊಂಡಿರುತ್ತಾರೆ. ಇದರಲ್ಲಿ ನೂಲುವವರು, ಸುತ್ತುವವರು, ತೋಡುವವರು, ವಾರ್ಪಿಂಗ್ ಕೆಲಸ, ಡೈಯಿಂಗ್ ಕೆಲಸ, ಇತರೆ ಕೆಲಸ ಹಾಗೂ ಕೈಮಗ್ಗ ಬಟ್ಟೆಯನ್ನು ಉತ್ಪಾದಿಸುವ ಕೆಲಸದಲ್ಲಿ ಎರಡು ನೂರು ಜನರಿಗೆ ನಮ್ಮ ಸಂಘವು ಉದ್ಯೋಗವನ್ನು ಒದಗಿಸಿರುತ್ತದೆ. ಇಲ್ಲಿಂದ ತಯಾರಾದ ಪಟ್ಟೆದಂಚು ಕಾಟನ್ ಸೀರೆಗಳು ಅತ್ಯಂತ ದೇಶಾದ್ಯಂತ ಪ್ರಸಿದ್ಧವಾಗಿವೆ ಹಾಗೂ ಈ ಪಟ್ಟೆದಂಚು ಕಾಟನ್ ಸೀರೆಗಳಿಗಾಗಿ ಜಿ ಐ ಟ್ಯಾಗ್, ಪ್ರಾದೇಶಿಕ ಭೌಗೋಳಿಕ ಭೌಗೋಳಿಕ ಟ್ಯಾಗನ್ನು ದೆಹಲಿಗೆ ಪ್ರಸ್ತಾವನೆಯನ್ನು ಕಳುಹಿಸಲಾಗಿದೆ. ಇನ್ನು ಕೆಲವೇ ತಿಂಗಳುಗಳಲ್ಲಿ ನಮ್ಮ ಪಟ್ಟೆದಂಚು ಕಾಟನ್ ಸೀರೆಗಳಿಗೆ ಜಿ ಐ ಟ್ಯಾಗ್ ಮಂಜೂರಾಗುತ್ತದೆ. ಈ ಪಟ್ಟೆದಂಚು ಕಾಟನ್ ಸೀರೆಗಳ ವೈಶಿಷ್ಟ್ಯವೇನೆಂದರೆ, ಇದು ಕಚ್ಚಾ ಶುದ್ಧವಾದ ಕ ಹತ್ತಿ ನೂಲಿನಿಂದ ತಯಾರಿಸಿದ ಕೈಮಗ್ಗದ ಸೀರೆಗಳಾಗಿದ್ದು, ಕಚ್ಚಾ ಹತ್ತಿಯ ನೂಲನ್ನು ನೇರವಾಗಿ ಮಿಲ್ಲಿನಿಂದ ಖರೀದಿಸಲಾಗುತ್ತದೆ. ನಂತರ ಇದನ್ನು ಹತ್ತಿಯ ನೂಲನ್ನು ಡೈಯಿಂಗ್ ಪ್ರಕ್ರಿಯೆಗೆ ಒಳಪಟ್ಟು ಅಲ್ಲಿ ಬೇಕಾದಂಥ ನೈಸರ್ಗಿಕ ಬಣ್ಣಗಳನ್ನು ಹಾಕಲಾಗುತ್ತದೆ. ಕಚ್ಚಾ ನೂಲನ್ನು ಇದಕ್ಕೆ ನೈಸರ್ಗಿಕವಾಗಿ ಗಿಡಗಳಲ್ಲಿ ದೊರೆಯುವ ಅಂಟು ಅಂಟನ್ನು ಇದರಲ್ಲಿ ನೂಲಿನಲ್ಲಿ ಎರಡು ದಿವಸ ನೆನೆಸಲಾಗುತ್ತದೆ. ಇದರಿಂದ ಆ ನೂಲಿಗೆ ಸ್ಟ್ರೆಂತ್ ಸ್ಟ್ರೆಂತ್ ಬರುತ್ತದೆ. ಈ ಅಂಟನ್ನು ಉಪಯೋಗಿಸಿ ತಯಾರಿಸಿದ ಪಟ್ಟೆದಂಚು ಕಾಟನ್ ಸೀರೆಗಳು ಎಲ್ಲ ಚಳಿಗಾಲದಲ್ಲೂ, ಬೇಸಿಗೆಗಾಲದಲ್ಲೂ ಹಾಗೂ ಮಳೆಗಾಲದಲ್ಲೂ ಎಲ್ಲರಿಗೂ ಹೊಂದಿಕೆಯಾಗುತ್ತದೆ. ಇದರಿಂದ ಚಳಿಗಾಲದಲ್ಲಿ ಚಳಿಯಾಗಲಿ, ಬೇಸಿಗೆಯಲ್ಲಿ ಬಿಸಿಯಾಗಲಿ, ಮಳೆಗಾಲದಲ್ಲಿ ಥಂಡಿಯಾಗಲಿ ಆಗುವುದಿಲ್ಲ. ಎಲ್ಲ ಕಾಲಕ್ಕೂ ಹೊಂದಿಕೊಳ್ಳತಕ್ಕಂಥ ಸೀರೆಯು ಪಟ್ಟೆದಂಚು ಸೀರೆಯಾಗಿರುತ್ತದೆ. ಈ ನಮ್ಮ ಪಟ್ಟೆದಂಚನ್ನು ಉತ್ಪಾದಿಸಿದ ಸೀರೆಗಳನ್ನು ದೇಶಾದ್ಯಂತ ನಮ್ಮ ಕರ್ನಾಟಕದ ಮಹಾನಗರಗಳಿಗೂ ಹಾಗೂ ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ದೆಹಲಿ, ಮುಂಬೈ, ತಮಿಳುನಾಡು, ಆಂಧ್ರ ಪ್ರದೇಶಗಳಿಗೆ ಮಾರಾಟ ಮಾಡಲಾಗುತ್ತದೆ. ಅಲ್ಲಿ ನಮ್ಮ ಪಟ್ಟೆದಂಚು ಕಾಟನ್ ಸೀರೆಗಳ ಅಧಿಕೃತ ಏಜೆಂಟರು ಹಾಗೂ ಮಾರಾಟಗಾರರು ಇದ್ದಾರೆ. ಅವರಿಗೆ ನಾವು ನೇರವಾಗಿ ಸರಬರಾಜು ಮಾಡುತ್ತೇವೆ. ಹಾಗೂ ನಮ್ಮ ಸಂಘಕ್ಕೆ ಬಂದರೆ ಪ್ರತಿಯೊಬ್ಬ ಗ್ರಾಹಕರಿಗೂ ಏನೈತಿ, ನಮ್ಮ ಸಂಘದಿಂದ ಪಟ್ಟೆದಂಚು ಸೀರೆಗಳನ್ನು ಮಾರಾಟ ಮಾಡಲಾಗುತ್ತದೆ.